ಕೇವಲ ಚಿಕನ್ ಪೀಸ್ ವಿಚಾರಕ್ಕೆ ಜಗಳವಾಗಿ ಸ್ನೇಹಿತನ ಮದುವೆ ಪಾರ್ಟಿಯಲ್ಲಿ ಕೊಲೆಯಾದ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ಪಟ್ಟಣದಲ್ಲಿ ದಾರುಣ ಘಟನೆ ನಡೆದಿದೆ. ಇಷ್ಟು ಚಿಕ್ಕ ಚಿಕ್ಕ ಕಾರಣಕ್ಕೆ ಇಂತಹ ದೊಡ್ಡ ಅನಾಹುತ ಸಂಭವಿಸಬಹುದು ಎಂಬುದಕ್ಕೆ ಈ ಘಟನೆ ಒಂದು ಸ್ಪಷ್ಟ ಉದಾಹರಣೆಯಾಗಿದೆ. ಅಭಿಷೇಕ್ ಕೊಪ್ಪದ್ ಎಂಬಾತ ಕೆಲ ದಿನಗಳ ಹಿಂದೆ ಮದುವೆಯಾಗಿದ್ದ ಯರಗಟ್ಟಿ ಪಟ್ಟಣದ ನಿವಾಸಿ ಆತ. ಆತನ ಸಂತೋಷದ ಕ್ಷಣಗಳನ್ನ ಹಂಚಿಕೊಳ್ಳೋಕೆ ಅಭಿಷೇಕ್ ಸ್ನೇಹಿತರಿಗೆ ತಮ್ಮ ಜಮೀನಿನಲ್ಲಿ ಡಿನ್ನರ್ ಪಾರ್ಟಿಯೊಂದನ್ನ ಆಯೋಜಿಸಿದ್ದ. ಈ ಎಲ್ಲಾ ಸ್ನೇಹಿತರು ಖುಷಿ ಖುಷಿಯಾಗಿ ಡಿನ್ನರ್ ಪಾರ್ಟಿಗೆ ಬಂದಿದ್ರು. ಅದೇ ರೀತಿ 30 ವರ್ಷದ ವಿನೋದ್ ಮಲಶೆಟ್ಟಿ ಎಂಬ ಸ್ನೇಹಿತ ಕೂಡ ಅಭಿಷೇಕ್ನ ಮದುವೆ ಡಿನ್ನರ್ ಪಾರ್ಟಿಗೆ ಬಂದಿದ್ದ. ಪಾರ್ಟಿಯಲ್ಲಿ ಚಿಕನ್ ಪೀಸ್ ವಿತರಣೆ ಮಾಡೋಕೆ ಮತ್ತೊಬ್ಬ ಸ್ನೇಹಿತ ಅಂದ್ರೆ ವಿಠಲ್ ಹಾರುಗೊಪ್ಪ ಸ್ವಯಂ ಮುಂದೆ ಬಂದು ಕೆಲಸವನ್ನ ಮಾಡ್ತಿದ್ದ. ಆದ್ರೆ ವಿನೋದ್ಗೆ ಬೇಕಾಗಿರುವಂತಹ ಚಿಕನ್ ಪೀಸ್ ಸಿಕ್ಕಿಲ್ಲ, ಕೆಲವರಿಗೆ ಕಡಿಮೆ ಊಟ ಸಿಕ್ಕಿದೆ ಅಂತ ವಿನೋದ್ ಮಲಶೆಟ್ಟಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾನೆ. ಹಾಗೆ ಮಾತಿಗೆ ಮಾತು ಬೆಳೆದು ಮಾತಿನ ಚಕಮಕಿ ಜಗಳಕ್ಕೆ ತಿರುಗಿತು. ಕ್ಷಣಾರ್ಧದಲ್ಲಿ ಕೋಪಗೊಂಡಂತಹ ವಿಠಲ್ ತನ್ನ ಸ್ನೇಹಿತನ ಹೊಟ್ಟೆಗೆ ಚಾಕು ಇರಿದು ಕೊಲೆ ಮಾಡಿದ್ದಾನೆ. ತೀವ್ರ ಗಾಯಗೊಂಡಂತಹ ವಿನೋದ್ ರಕ್ತಸ್ರಾವದಿಂದ ಸ್ಥಳದಲ್ಲೇ ಕುಸಿದು ಮೃತಪಟ್ಟಿದ್ದು, ಆರೋಪಿ ವಿಠಲ್ನನ್ನ ಮುರುಗೋಡ್ ಠಾಣೆಯ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಒಂದು ಚಿಕನ್ ಪೀಸ್ಗೆ ಜೀವ ಹೋಗ್ಬೇಕಾ? ಈ ಬಗ್ಗೆ ನೀವೇನಂತೀರಾ? ಕಾಮೆಂಟ್ ಮಾಡಿ ತಿಳಿಸಿ.